ನಮಸ್ಕಾರ ಸ್ನೇಹಿತರೆ, Gayatri Tips And Creations ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಗಾರ್ಡನ್ ವ್ಲಾಗಲ್ಲಿ ದೀಕ್ಷಾ ಅವರು ಮನೆಯಲ್ಲಿ ಅಕ್ಕಿ ಚೀಲ ಏನಾದರೂ ತಂದಿದ್ದಿರತ್ತಲ್ವ, ವೇಸ್ಟ್ ಆಗಿರುವಂಥದ್ದು, ಅದನ್ನು ಯಾವ ರೀತಿ ಗ್ರೋ ಬ್ಯಾಗ್ ಆಗಿ ರೆಡಿ ಮಾಡಿ ಗಿಡವನ್ನು ಬೆಳೆಸ್ತಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಮಾರ್ಕೆಟಿಂದ ನಾವು ಹಣ ಕೊಟ್ಟು ಗ್ರೋ ಬ್ಯಾಗನ್ನು ತರೋದಕ್ಕಿಂತ ಮನೆಯಲ್ಲಿಯೇ ಇರುವಂಥ ವಸ್ತುವನ್ನು, ಬೇಡ ಅಂತ ಎಸೆಯುವಂಥ ವಸ್ತುವನ್ನು ಬಳಸ್ಬಿಟ್ಟು ಯಾವ ರೀತಿಯಾಗಿ ಗ್ರೋ ಬ್ಯಾಗನ್ನು ಸುಂದರವಾಗಿ ರೆಡಿ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಗಿಡಗಳನ್ನು ಬೆಳೆಸ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ನೀವು ತರಕಾರಿಯನ್ನು ಬಳಸ್ಕೋಬೋದು, ಹೂವಿನ ಗಿಡ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಬೆಳೆಯತ್ತೆ ಅದರಲ್ಲಿ. ಮತ್ತು ನರ್ಸರಿಯಿಂದನೋ ಅಥವಾ ಆನ್ಲೈನಿಂದನೋ ಮಾರ್ಕೆಟಿಂದನೋ ನಾವು ಗ್ರೋ ಬ್ಯಾಗನ್ನು ತಗೊಂಡು ಬರಬೇಕು ಹಣ ಕೊಟ್ಟು ಅಂತ ಕೂಡ ಇಲ್ಲ. ಬನ್ನಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಫ್ರೆಂಡ್ಸ್, ನಾನಿವತ್ತು ಗ್ರೋ ಬ್ಯಾಗ್ನ ಯಾವ ರೀತಿ ಹೊಲಿಯೋದು ಅಂತ ತೋರಿಸ್ತಾ ಇದ್ದೀನಿ. ಅದನ್ನು ಹೊಲಿಲಿಕ್ಕೆ ವಸ್ತುಗಳಂದರೆ ಸೀಸರು, ಟೇಪು, ಒಂದು ಮಾರ್ಕರು, ಒಂದು ಸ್ಕೆಚ್ ಪೆನ್ನು, ಹಾಗೆ ವೇಸ್ಟ್ ಯಾವ್ದಾದ್ರು ನಿಮ್ಮ ಹತ್ರ ಹಳೆ ಚೀಲ, ಅಕ್ಕಿ ಚೀಲ ಆ ಥರ ಯಾವ್ದಾದ್ರು ಇರುತ್ತಲ್ಲ ಅದು, ಮತ್ತು ಒಂದು ಬಟ್ಟೆ, ಕಾಟನ್ ಅಲ್ಲದೆ ಇರೋದು ತಗೊಂಡ್ರೆ ಗ್ರೋ ಬ್ಯಾಗ್ ನಮಗೆ ತುಂಬ ಬಾಳಿಕೆ ಬರುತ್ತೆ. ನಾನು ಈ ಸೈಡನ್ನ ಕಟ್ ಮಾಡ್ಕೊತೀನಿ. ಈ ಸೈಡ್ ಏನಿದೆ ಇದು ಅದನ್ನು ಕಟ್ ಮಾಡ್ಕೊತೀನಿ. ನೋಡಿ, ಸೈಡ್ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಕಡೆ ಸೈಡಿಗೆ ಕಟ್ ಮಾಡ್ಕೊಂಡಿದ್ದೀನಿ ಸೈಡ್ ಫುಲ್ಲು. ಇವಾಗ ಎಷ್ಟು ಮೆಸರ್ಮೆಂಟ್ ಬೇಕಂತ ಹೇಳ್ತೀನಿ, ಆ ಥರ ಕಟ್ ಮಾಡಿಕೊಂಡ್ರೆ ಆಯಿತು. ಇದು ಅಗಲ ನಾನು 11 ತೊಗೊಂಡಿದ್ದೀನಿ. 11 ಇಲ್ಲಿ ಕಟ್ ಮಾಡೋಕ್ಕೆ ಈಸಿ ಆಗಲಿ ಅಂತ ಒಂದು ಸ್ಕೆಚ್ ಪೆನಲ್ಲಿ ಹಿಂಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಉದ್ದನ ನಾನು 26 ಇದೆ ನೋಡಿ, 26 ಇದೆ, ಅಷ್ಟು ತಗೊಂಡಿದ್ದೀನಿ ನಾನು. ಅದನ್ನು ಇವಾಗ ಕಟ್ ಮಾಡ್ಕೊತೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಥರ ಎರಡೂ ಕಡೆ ಲೈನಿಂಗ್ ಬರೋ ಥರ ಸೇಮ್ ಅಳತೆಲೇ ಕಟ್ ಮಾಡ್ಕೊಬೇಕಷ್ಟೆ. ಎರಡೂ ಕಡೆ ಲೈನಿಂಗ್ ಬರೋ ಥರ ಸೇಮ್ ಅಳತೆ, ಆದರೆ ಎರಡೂ ಕಡೆ ಬರಬೇಕು, ಆ ಥರ ಕಟ್ ಮಾಡಿಕೊಂಡ್ರೆ ಆಯಿತು. ಇವಾಗ ನಾನು ಈ ಸೈಡು ಮತ್ತು ಈ ಸೈಡು ಹಾಗೆ ಈ ಸೈಡು, ಈ ಸೈಡನ್ನು ಬೇಡ, ಇಲ್ಲಿ ಈ ಥರ ಬಟ್ಟೆ ನಾವು ಈ ಥರ ಕಟ್ ಮಾಡಿರ್ತೀವಲ್ಲ, ಹಿಂಗೆ ಫೋಲ್ಡ್ ಮಾಡಿರ್ತೀವಿ, ಅದೇನು ಸ್ಟಿಚ್ ಮಾಡಬೇಕಂತೇನಿಲ್ಲ. ಹೀಗೆ ಇಷ್ಟು ನಾನು ಸ್ಟಿಚ್ ಮಾಡ್ಕೊಂಬರ್ತೀನಿ. ಸ್ಟಿಚ್ ಮಾಡೋದೇನು ವಿಡಿಯೋ ಬೇಡ ಅನಿಸುತ್ತೆ, ಸ್ಟಿಚ್ ಮಾಡ್ಕೊಂಬರ್ತೀನಿ ನಾನು. ನೋಡಿ, ನಾನು ಇಲ್ಲಿ ಸೈಡ್ ಫುಲ್ಲು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದು ವೇಸ್ಟ್ ಏನಿರುತ್ತೆ ಬಟ್ಟೆ ಅದನ್ನೆಲ್ಲ ಕಟ್ ಮಾಡ್ಕೊಳೋಣ.
ನೋಡಿ, ನಾನೀಗ ವೇಸ್ಟ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಗೊತ್ತಾಗಲಿ ಅಂತ ಸ್ವಲ್ಪ ಟ್ರಾನ್ಸ್ಪರೆಂಟ್ ಇರೋಂಥ ದುಪ್ಪಟ್ಟನ್ನೇ ತಗೊಂಡಿದ್ದೀನಿ ನಾನು. ಇವಾಗ ಏನು ಮಾಡಬೇಕಂದ್ರೆ ಈ ಸೈಡ್ ಇರುತ್ತಲ್ಲ, ಅದನ್ನು ಈ ಥರ ಫೋಲ್ಡ್ ಮಾಡಬೇಕು. ಈ ಥರ ಹಿಂಗೆ ಮಡಚಬೇಕು. ಮಡಚ್ಬಿಟ್ಟು ಒಂದು ಸೈಡ್ ಓಪನ್ ಬಿಡಬೇಕು. ಈಗ ಹಿಂಗೆ ಮಡ್ಚಿದ್ದೀವಲ್ಲ ನಾವು, ಈ ಸೈಡ್ ಒಂದು ಓಪನ್ ಬಿಟ್ಟು ಈ ಸೈಡು ಮತ್ತು ನೋಡಿ ಈ ಸೈಡು ಹಾಗೆ ಈ ಸೈಡು ಸ್ಟಿಚ್ ಮಾಡಬೇಕು. ಇದು ಹೆಂಗಿದ್ರೂ ಕ್ಲೋಸ್ ಇರುತ್ತೆ, ಇದು ಓಪನ್ ಇರಬೇಕು. ಈ ಸೈಡ್ ಒಂದು ಓಪನ್ ಇರಬೇಕು. ಈ ಸೈಡು ಮತ್ತು ಈ ಸೈಡು ನಾನು ಸ್ಟಿಚ್ ಮಾಡ್ಕೊಂಬರ್ತೀನಿ. ಈ ಥರ ಸೈಡ್ ಫುಲ್ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಏನು ಮಾಡಬೇಕಂದ್ರೆ ಈ ಥರ ಈ ಸೈಡ್ ಜಾಯಿಂಟು ಹಾಗೆ ಈ ಸೈಡ್ ಜಾಯಿಂಟು ಎರಡು ಒಂದೇ ಕಡೆ ಸೈಡ್ ಬರಬೇಕು. ಈ ಥರ ಇಲ್ಲಿ ಈ ಥರ ಮಡಚಬೇಕು ನೀವು. ಈ ಥರ ನೋಡಿ ಫ್ರೆಂಡ್ಸ್, ಈ ಥರ ಮಡಚ್ಬಿಟ್ಟು ಇಲ್ಲಿಂದ ಇಲ್ಲಿಗೆ ಒಂದು 3.5 ಇಂಚು ತಗೊಂಡಿದ್ದೀನಿ ಈ ಥರ. ಆಮೇಲೆ ಈ ಸೈಡ್ ನಿಮಗೆ ಗೊತ್ತಾಗಲ್ಲ ಅಂತ ನಾನು ಮಾರ್ಕ್ ಮಾಡಿದ್ದೀನಿ ನೋಡಿ. ಈ ಥರ ಸ್ಟಿಚ್ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಒಂದು 3.5 ಇಂಚು ತಗೊಂಡು ಈ ಥರ ನಾವು ಸ್ಟಿಚ್ ಮಾಡಬೇಕು. ಈ ಥರ ಇಲ್ಲಿಂದ ಈ ಕಡೆ ಸೈಡಿಗೆ ನೋಡಿ ಈ ಥರ ಇರಬೇಕು. ಈ ಪೋರ್ಷನ್ನು ಮತ್ತು ಈ ಸೈಡಿಂದು ಇದೆರಡು ಈ ಥರ ಬರೋ ಥರ ಹೀಗೆ ಈ ಥರ ಮಾಡಿಕೊಂಡು ನಾನು 3.5 ಇಂಚು ತಗೊಂಡು ಈ ಥರ ಸ್ಟಿಚ್ ಮಾಡಬೇಕಿಲ್ಲಿ. ನೋಡಿ, ನಾನು ಈ ಥರ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಇದೇನಿದೆ ಇದು ವೇಸ್ಟು, ಇದನ್ನು ಕಟ್ ಮಾಡಬೇಕು ನಾವೀಗ. ಈ ಸ್ಟಿಚ್ಚಿಂದ ಗ್ಯಾಪ್ ಒಂದಿಷ್ಟು ಬಿಟ್ಟು ಕಟ್ ಮಾಡಬೇಕು. ನೋಡಿ, ಈ ಥರ ಕಟ್ ಮಾಡಬೇಕು ಅದನ್ನ. ಅದೇ ಥರನೇ ನಾನು ಈ ಪೋರ್ಷನ್ ಸಹ ಹೊಲಿದು ಕಟ್ ಮಾಡ್ತೀನಿ. ಆ ಕಡೆ ಹೊಲ್ದಿರೋ ಮಾರ್ಕ್ ಇರತ್ತೆ, ನಮಗೆ ಈಸಿ ಆಗತ್ತೆ. ಈ ಕಡೆ ಲೈನ್ ಇರಲ್ಲ, ಈ ಥರ ಪ್ಲೈನ್ ಇರತ್ತಲ್ವ, ಅವಾಗ ನಾವು ಮಾರ್ಕರಲ್ಲೇ ಒಂದು 3.5 ಇಂಚಿಗೆ ಅದನ್ನು ಅಳತೆ ಮಾಡ್ಕೊಂಡು ಮಾರ್ಕ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ನೋಡಿ, ಈ ಥರ ಮಾರ್ಕ್ ಮಾಡಿಕೊಂಡ್ರೆ ಈ ಕಡೆನೂ ಬೇಕಾದ್ರೆ 3 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಫೋಲ್ಡ್ ಮಾಡ್ಕೊಂಡು ಈ ಥರ ಹೊಲಿಬೇಕು ನಾವು. ನೋಡಿ, ಈ ಥರ ಹೊಲಿಬೇಕು, ಈ ಸ್ಟ್ರೈಟ್ ಒಂದು ಆ ತುದಿಯಿಂದ ಈ ತುದಿವರೆಗೆ.
ನೋಡಿ, ಇವಾಗ ಈ ಸೈಡ್ ಸಹ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಇದೇನಿದೆ ಇಲ್ಲಿಂದ ಈ ಪೋರ್ಷನ್ನು ಸ್ವಲ್ಪ ಬಿಟ್ಬಿಟ್ಟು ಇದಿಷ್ಟು ಕಟ್ ಮಾಡ್ಕೊಂಡು ನೋಡಿ, ಈ ಥರ ಇತ್ತಲ್ಲ, ಇದನ್ನು ಹಿಂಗೆ ಕಟ್ ಮಾಡಿಟ್ಟಿದ್ದೀನಿ. ಇದು ಸಹ ಹೌದು, ಆ ಕಡೆ ಸೈಡಿಂದ ಎರಡು ಕಡೆ ಸೈಡು ಇದು ವೇಸ್ಟ್. ನೀವೆಲ್ಲ ಎರಡೆರಡು ಸ್ಟಿಚ್ ಬೇಕಾದ್ರೆ ಹಾಕ್ಕೊಬೋದು, ತುಂಬ ಬಾಳಿಕೆ ಬರುತ್ತೆ ಇದು. ಹಾಗಾಗಿ ಗೊತ್ತಾಗಿಲ್ಲ ಅಂದರೆ ಏನಾದ್ರು ಗುಂಡು ಪಿನ್ನು ಅಥವಾ ಸೂಜಿ ಆ ಥರ ಏನಾದ್ರು ಇದು ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಒಳಗಡೆ ಎಲ್ಲ ತಿರುಗಿಸಿದ್ದೀನಿ ನಾನು ಇವಾಗ. ನೋಡಿ, ಆ ಥರ ಹೊಲಿಯೋದ್ರಿಂದ ಈ ಕಡೆ ಚೌಕ ಬರುತ್ತೆ ನಿಮಗೆ. ನಾನು ತೋರಿಸಿದ್ನಲ್ಲ ಆವಾಗ ವೇಸ್ಟ್ ಕಟ್ಟಿಂಗ್ ಮಾಡೋದು, ಈ ಥರ ಚೌಕ ಬರುತ್ತೆ ಹೊಲಿಯೋದ್ರಿಂದ. ಸೈಡಿಗೆ ಬೇಕಾದರೆ ಯಾವ್ದಾದ್ರು ಬಾರ್ಡ್ರುಗಳು, ಸ್ಯಾರಿ ವೇಸ್ಟ್ ಬಾರ್ಡ್ರು ಅಥವಾ ಮಕ್ಕಳು ಬಟ್ಟೆ ಬಾರ್ಡ್ರು, ಲೇಸ್ ಆ ಥರ ಏನಾದ್ರು ಇರುತ್ತಲ್ಲ, ಅದನ್ನೆಲ್ಲ ಕೊಟ್ಟರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಇವಾಗ ಒಂದು ಬಾರ್ಡ್ರು ಕೊಡ್ತೀನಿ. ನೋಡ್ಬೋದು ನೀವು, ಈ ಥರ ಒಂದು ಹಳೆ ಸ್ಯಾರಿದು ಯಾವ್ದಾದ್ರು ಡ್ರೆಸ್ ಅಥವಾ ಇರುತ್ತಲ್ಲ, ಅದನ್ನು ಈ ಥರ ಸ್ಟಿಚ್ ಮಾಡ್ಬೋದು. ಅವಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋಕೆ ಕೂಡ. ನಿಮಗೆ ಗೊತ್ತಾಗಲಿ ಅಂತಲೇ ನಾನು ಈ ಚೀಲನ ಈ ಥರ ಹಾಕಿದ್ದೀನಿ, ಟ್ರಾನ್ಸ್ಪರೆಂಟ್ ಕಾಣಲಿ ಅಂತ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ನೀವು ಬೇಕಾದರೆ ಮೆಜರ್ಮೆಂಟ್ನ ಇನ್ನೂ ಜಾಸ್ತಿನೂ ತೊಗೊಬೋದು, ಕಡಿಮೆನೂ ತೊಗೋಬೋದು, ನಿಮ್ಮ ಇಷ್ಟ. ಇನ್ನು ದೊಡ್ಡ ದೊಡ್ಡ ಗ್ರೋ ಬ್ಯಾಗ್ಗಳನ್ನ ಮಾಡ್ಕೊಬೋದು. ಒಳಗೆ ಕೋಟಿಂಗ್ ಪ್ಲಾಸ್ಟಿಕ್ ಕೊಟ್ಟಿರೋದ್ರಿಂದ ತುಂಬ ಬಾಳಿಕೆನೂ ಬರುತ್ತೆ. ಎಲ್ಲ ಎರಡೆರಡು ಸ್ಟಿಚ್ ಹಾಕ್ಕೊಬೋದು ನೀವು. ಇನ್ನು ಈ ಯುನೀಕಾಗಿ ಯಾವ ಯಾವ ಥರನಾದರೂ ಡಿಸೈನ್ಸ್ ಎಲ್ಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ಗ್ರೋ ಬ್ಯಾಗ್ಗೆ ನಾನು ಈ ಜಿರೇಮ್ ಗಿಡ ಏನಿದೆ ಅದು ಸಣ್ಣ ಪಾಟಲ್ಲಿದೆ, ಅದನ್ನು ನಾನು ಅದಕ್ಕೆ ರೀಪಾಟ್ ಮಾಡಿ ತೋರಿಸ್ತೀನಿ ಇವಾಗ. ಫ್ರೆಂಡ್ಸ್, ಈ ಗ್ರೋ ಬ್ಯಾಗ್ಗೆ ನಾನು ಈ ಜಿರೇಮ್ ಗಿಡ ಏನಿದೆ ಅದು ಸಣ್ಣ ಪಾಟಲ್ಲಿದೆ, ಅದನ್ನು ನಾನು ಅದಕ್ಕೆ ರೀಪಾಟ್ ಮಾಡಿ ತೋರಿಸ್ತೀನಿ ಇವಾಗ. ನೋಡಿ, ನಾನು ಮೊದಲಿಗೆ ಸ್ವಲ್ಪ ಒಣಗಿದ ಎಲೆ ಇರುತ್ತಲ್ಲ ಅದನ್ನೆಲ್ಲ ಹಾಕ್ತಾಯಿದ್ದೀನಿ ಕೆಳಗೆ. ನಾನಿಲ್ಲಿ ಒಣಗಿದ ಎಲೆಗೆ ಸ್ವಲ್ಪ ಗೊಬ್ಬರ, ಮಣ್ಣು ಹಾಗೆ ಸ್ವಲ್ಪ ಕಿಚನ್ ವೇಸ್ಟ್ ತೊಗೊಂಡಿದ್ದೀನಿ. ಇವಾಗ ಅದನ್ನು ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಎಲ್ಲದನ್ನೂ ಈ ಥರ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಈ ಗ್ರೋ ಬ್ಯಾಗ್ಗೆ ಹಾಕ್ತಾಯಿದ್ದೀನಿ.
ಸ್ವಲ್ಪ ಒಣಗಿದ ಎಲೆ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗೆ ಕಿಚನ್ ವೇಸ್ಟ್ ಏನಿತ್ತು ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಮಿಕ್ಸಿಂಗ್ ಏನು ರೆಡಿ ಮಾಡಿದ್ದೆ ಅದನ್ನ ಹಾಕ್ತಾಯಿದ್ದೀನಿ. ಇವಾಗ ಒಂದು ಅರ್ಧದಷ್ಟು ಹಾಕಿದ್ದೀನಿ, ನೀವು ನೋಡ್ಬೋದು. ಈಗ ಗಿಡನ ಇಟ್ಬಿಟ್ಟು ಆಮೇಲೆ ಉಳಿದಿದ್ದ ಮಣ್ಣನ್ನು ಹಾಕ್ತೀನಿ. ನೋಡ್ಬೋದು, ಇವಾಗ ಗಿಡ ಇಟ್ಟಿದ್ದೀನಿ. ಇವಾಗ ಉಳಿದಿರೋ ಮಣ್ಣನ್ನೆಲ್ಲ ಇದಕ್ಕೆ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರನೇ ಇಟ್ಟಿದ್ದೀನಿ.
ಸ್ನೇಹಿತರೆ, ದೀಕ್ಷಾ ಅವರು ಗಾಯತ್ರಿ ಹಾಬೀಸ್ ಗಾರ್ಡನ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸಿದಂಥ ಸ್ಪರ್ಧಿಯವರು. ಅವರ ಮೊದಲನೇ ವಿಡಿಯೋವನ್ನು ಗಾಯತ್ರಿ ಹಾಬೀಸಲ್ಲಿ ಶೇರ್ ಮಾಡಿದ್ದೀನಿ. ಅವರ ಎರಡನೇ ವಿಡಿಯೋವನ್ನು Gayatri Tips And Creations ಚಾನಲಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವ್ಯೂವರ್ಸೇ ಕೇಳಿರುವಂಥದ್ದು, ಗ್ರೋ ಬ್ಯಾಗನ್ನು ಹೇಗೆ ರೆಡಿ ಮಾಡೋದು ಅನ್ನೋದನ್ನು ತೋರಿಸಿ ಅಂತ ಕೇಳಿದರು. ಅದನ್ನು ಅವರೀಗ ಮಾಡಿ ತೋರಿಸಿದ್ದಾರೆ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ರೆಡಿ ಮಾಡಿ ಅದರಲ್ಲಿ ಗಿಡ ಕೂಡ ಬೆಳೆಸೋದು ಹೇಗೆ ಅನ್ನೋದು ಕೂಡ ತೋರಿಸಿದ್ರು. ರಿಪಾಟ್ ಮಾಡೋದನ್ನು ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಗಾರ್ಡನ್ ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.